ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದೊಳಗೆ ಪಲ್ಯ ಹಿಂಗೆ ಮಾಡ್ತಾರಲ್ಲ, ಭಾಳ ನಮೂನಿ ಪಲ್ಯ ಮಾಡ್ತಾರೆ. ಅಂಥ ಪಲ್ಯ ಒಳಗೆ ಖಾರ ಪ್ರಿಯರಿಗೆ, ಆಮೇಲೆ ಯಾರು ಸ್ವಲ್ಪ ಸ್ಪೈಸಿ ಇಷ್ಟಪಡ್ತಾರಲ್ಲ ಅವ್ರಿಗೆ ಇಷ್ಟ ಆಗುವಂಥ ರೆಸಿಪಿನ ಇವತ್ತು ನಿಮ್ಮ ಮುಂದೆ ನಾ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ಹೆಂಗೈತಿ ಏನೈತಿ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡ್ರಿ. ಹಂಗೆ ಬಾಜು ಬರುವ ಬೆಲ್ ಗಂಟೆ ಹೊಡೆಯೋದು ಮರಿಬೇಡ್ರಿ, ಯಾಕಂದ್ರೆ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರ್ತಾವೆ. ಇದಕ್ಕೆ ನಾವು ಒಂದು ಎರಡು ಮೂರು ಕ್ಯಾಪ್ಸಿಕಮ್ ತೊಗೊಂಡೀವಿ, ಅಂದ್ರೆ ಡಬ್ಬು ಮೆಣ್ಸಿಕಾಯಿ ಅಂತಾರೆ, ಡೊಣ್ ಮೆಣ್ಸಿಕಾಯಿ ಅಂತಾರೆ. ಆಮೇಲೆ ಕಡ್ಲಿಬೇಳೆ ಒಂದು ವಾಟಿ ಆಗುವಷ್ಟು ಅವನ್ನ ನೆನೆಸಿಟ್ಕೊಂಡೀವಿ. ಒಂದು ವಾಟಿ ಆಗುವಷ್ಟು ಹುರಿದ ಶೇಂಗಾ ಕಾಳು ಪುಡಿ ಮಾಡಿ ಇಟ್ಕೊಂಡೀವಿ. ಇದಕ್ಕೆ ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಆಮೇಲೆ ಒಂದು ಎರಡು ಮೂರು ಉಳ್ಳಾಗಡ್ಡಿ ಉದ್ದುದ್ದ ಹೆರಿಚಿಟ್ಕೊಂಡಿವಿ, ಬೆಲ್ಲ ಮತ್ತು ಹುಣಸೆ ಹಣ್ಣು. ಇಷ್ಟು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಬರೀ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗೆ ಈ ಪಲ್ಯ ರೆಡಿ ಆಕ್ಕತ್ರಿ. ಈಗ ನಾವು ಒಂದು ಕಡಾಯಿ ಇಟ್ಕೊಂಡ ಕಡಾಯಿ ಒಳಗೆ ಉದ್ದುದ್ದ ಹೆರಿಚಿದ್ದ ಈ ಕ್ಯಾಪ್ಸಿಕಮ್ ಐತಲ್ಲ, ಡಬ್ಬು ಮೆಣಸಿನ್ಕಾಯಿ, ಒಳಗಿನ ಬೀಜ ತೆಗೆದ ದೇಟ್ ತೆಗೆದ ಅದನ್ನು ಉದ್ದುದ್ದ ಹೆರ್ಚೀವಿ. ಹಿಂಗೆ ಉದ್ದುದ್ದ ಹೆರಿಚ್ರೆ ಭಾಳ ಚಲೋ ಆಕೈತಿ. ಇದಕ್ಕೆ ನಾವು ಒಂದೆರಡು ಚಮಚ ಎಣ್ಣೆ ಹಾಕಿ ಇದನ್ನು ಕಪ್ಪು ಕಣ್ಣು ಬೀಳೋ ತನಕ, ಅಂದ್ರೆ ಬ್ಲ್ಯಾಕ್ ಸ್ಪಾಟ್ ಅಂತಾರಲ್ಲ, ಹಂಗೆ ಕಪ್ಪು ಕಣ್ಣು ಬೀಳೋ ತನಕ ಇದನ್ನು ಚಲೋದಂಗೆ ಹುರ್ಕೊಳ್ಳೋದ್ರಿ. ಹಿಂಗೆ ಹುರಿತಂದ್ರೆ ಅದ ಮೆತ್ತಗಾಕೈತಿ, ರುಚಿ ಭಾಳ ಚಲೋ ಕೊಡ್ತೈತಿ. ನೀವು ಊಟದ ಜೊತೆ ಸೈಡ್ ಡಿಶ್ ಅಂತೇಳಿ ಹಿಂಗೆ ಹುರಿದ ಡಬ್ಬು ಮೆಣ್ಸಿನ್ಕಾಯಿನೂ ಉಪ್ಪು ಹಚ್ಕೊಂಡು ತಿನ್ಬೋದು ರೀ. ಹಿಂಗೆ ಹುರಿಯೋದು, ಅದ್ರ ಮೇಲೆ ಸಣ್ಣ ಉಪ್ಪು ಉದುರಿಸಿ ಬಿಡೋದ್ರಿ. ಮುಚ್ಚೆ ಒಂದು ಐದು ನಿಮಿಷ ಇಟ್ಟು ಬಿಡೋದು, ಅಂದ್ರೆ ಚಲೋದಂಗೆ ಸ್ಟಫ್ ಆಕೈತ್ರಿ, ಅದು ಚಲೋದಂಗೆ ಬೇಯ್ತೈತಿ. ಅದನ್ನು ನಾವು ಊಟದ ಜೊತೆ ಉಪ್ಪಿನಕಾಯಿ ಥರ ಅದನ್ನು ತಿನ್ಬೋದು ರೀ. ಮಸ್ತ್ ಆಕೈತಿ, ಒಂದು ಸಲ ಟ್ರೈ ಮಾಡಿರಿ. ಇದೊಂದು ನಿಮಗೆ ಟಿಪ್ಸ್ ರೀ. ಇಂಥ ಟಿಪ್ಸ್ಗಳು ನಮ್ಮ ಅಡುಗೆ ಒಳಗೆ ಬರ್ತಿರ್ತಾವೆ, ಸ್ಕಿಪ್ ಮಾಡಲ್ದ ವಿಡಿಯೋ ನೋಡ್ರಿ. ಈಗ ಕರೆಕ್ಟಾಗಿ ಬ್ಲ್ಯಾಕ್ ಸ್ಪಾಟ್ ಬಂದಾವ, ಕರೆಕ್ಟಾಗಿ ಹುರಿದೈತದ. ಈಗ ನಾವು ಅದನ್ನು ಒಂದು ಬಾಲ್ಗೆ ಶಿಫ್ಟ್ ಮಾಡ್ಕೊಳಕತ್ತಿದ್ದೀವಿ. ಈಗ ಮುಂದಿನ ಕಾರ್ಯಕ್ರಮ ಒಗ್ಗರಣೆ ಸ್ಟಾರ್ಟ್ ಆಕತಿ. ಈಗ ಅಷ್ಟು ಎಲ್ಲ ನಾವು ಒಂದು ಬಾಲ್ದೊಳಗೆ ತೆಗೆದಿಟ್ಟಿದ್ದೀವಿ. ಒಂದು ಮೂರರಿಂದ ನಾಲ್ಕು ಜನಕ್ಕೆ ಆಗುವಷ್ಟು ನಾವು ಪಲ್ಯ ಮಾಡಕತ್ತಿದ್ದೀವಿ. ನೀವು ಪ್ರಮಾಣ ನೋಡ್ಕೊಂಡು ಪಲ್ಯ ಮಾಡಿರಿ. ಈಗ ಅದ ಕಡಾಯಿ ಒಳಗನ ನಾವೀಗ ಎಣ್ಣೆ ಹಾಕಿ ಅದಕ್ಕೆ ಸಾಸ್ವಿ ಜೀರಿಗೆ, ಸಾಸ್ವಿ ಜೀರಿಗೆ ಚಟಪಟ ಅಂದ ಕೂಡಲೇ ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು ಇಷ್ಟು ಹಾಕಿ ಉಳ್ಳಾಗಡ್ಡಿ ಕಲರ್ ಬದಲು ಆಗೋ ತನಕ ಉಳ್ಳಾಗಡ್ಡಿ ನಿಧಾನಕ್ಕೆ ಚಲೋದಂಗೆ ಹುರ್ಕೊಳ್ಳೋದ್ರಿ. ಈಗ ನಾವು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ, ಇಲ್ಲಂದ್ರೆ ಚಲೋದಂಗೆ ಅದನ್ನು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಕೂಡಿ ಮಿಕ್ಸಿಗೆ ಹಾಕಿ ಹಾಕ್ರಿ, ಇಲ್ಲಂದ್ರೆ ತುರಿದು ಹಾಕ್ರಿ, ಇಲ್ಲಂದ್ರೆ ಜಜ್ಜಿ ಹಾಕ್ರಿ. ಒಟ್ಟು ಶುಂಠಿ ಬೆಳ್ಳುಳ್ಳಿ ಹಾಕೋದ ಮರಿಬೇಡ್ರಿ. ಈಗ ಟೊಮೆಟೊ ಹಾಕಿದ್ರೆ, ಟೊಮೆಟೊ ಹಾಕಿದ ಕೂಡಲೇ ಅದ ನೀರು ಬಿಡ್ತೈತೆ ರೀ. ಹಿಂಗೆ ನೀರು ಬಿಡ್ತಂದ್ರೆ ಅದ ಮೆತ್ತಗಾಕತಿ. ಈಗ ನಾವು ಅಡುಗೆಗೆ ಬಣ್ಣ ಬರಲ್ಲ ಅಂತೇಳಿ ಕಲರ್ ಭಾಳ ಚಂದ ಬರ್ತೈತಿ, ಅದಕ್ಕೆ ಅರಿಶಿನ ಪುಡಿ ಹಾಕೋದಂತೂ ಮರೆಯೋದಿಲ್ಲ. ಈಗ ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣ್ಸಿನ್ಕಾಯ್ದ ಅಚ್ಚ ಖಾರದ ಪುಡಿ ಹಾಕೀವಿ. ಆಮೇಲೆ ಧನಿಯಾ ಪುಡಿ ಹಾಕಾಕತ್ತಿದೀವಿ ರೀ. ಆಮೇಲೆ ಸ್ವಲ್ಪ ಒಂದು ಅರ್ಧ ಚಮಚ ಆಗುವಷ್ಟು ಸಕ್ಕರೆ ಹಾಕಾಕತ್ತಿದೀವಿ. ಹಿಂಗೆ ಸಕ್ಕರೆ ಹಾಕ್ತಂದ್ರೆ ಅಡುಗೆ ಕಲರ್ ಭಾಳ ಚಲೋ ಬರ್ತೈತಿ. ಈಗ ನಾವು ಅದಕ್ಕೆ ಗರಂ ಮಸಾಲ ಹಾಕಾಕತ್ತಿದೀವಿ. ಗರಂ ಮಸಾಲ ಹಾಕ್ತಂದ್ರೆ ಘಮ ಭಾಳ ಚಲೋ ಬರ್ತೈತಿ ರೀ, ಪರಿಮಳ ಭಾಳ ಚಲೋ ಕೊಡ್ತೈತಿ. ಅದರ ಸಲುವಾಗಿ ಗರಂ ಮಸಾಲ ನಿಮ್ಮ ಅಡುಗೆ ಮನೆಯೊಳಗೆ ಯಾವ ಗರಂ ಮಸಾಲ ಇದ್ರೂ ಹಾಕ್ರಿ, ಒಳ್ಳೆ ರುಚಿ ಕೊಡ್ತೈತಿ. ಈಗ ನಾವು ಹುಣಸೆ ಹಣ್ಣಿತ್ತಲ್ಲ, ಅದನ್ನು ನೆನೆಯಾಕಿಟ್ಟಿದ್ವಿ ಒಂದು ವಾಟಿ ಒಳಗೆ. ಆ ಹುಣಸೆ ಹಣ್ಣು ನೆನೆಸಿ ಆ ಹುಣಸೆ ಹಣ್ಣಿನ ರಸ ಇದಕ್ಕೆ ಹಾಕೀವ್ರಿ. ನೀವು ಡಬ್ಬು ಮೆಣ್ಸಿನ್ಕಾಯಿ ಮಾಡಕತ್ರ ಹುಣಸೆ ಹಣ್ಣು ಕಂಪಲ್ಸರಿ ಹಾಕಬೇಕ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಕತಿ, ಭಾಳ ಚಲೋ ಆಕತಿ. ಈಗ ನಾವು ಅದಕ್ಕೆ ಬೆಲ್ಲ ಹಾಕಾಕತ್ತಿದೇವ್ರಿ. ಹುಣಸೆ ಹಾಕ್ತಂದ್ರೆ ಬೆಲ್ಲ ಹಾಕಬೇಕ್ರಿ. ಬೆಲ್ಲ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು. ನಾವು ಅದಕ್ಕೆ ಸಾವಯವ ಬೆಲ್ಲ ಹಾಕಾಕತ್ತಿದ್ದೀವಿ. ಆರ್ಗ್ಯಾನಿಕ್ ಬೆಲ್ಲ ಅಂತಾರಲ್ಲ, ಅದು ಆರ್ಗ್ಯಾನಿಕ್ ಬೆಲ್ಲ ನಾವು ಹಾಕಾಕತ್ತಿದ್ದೀವಿ. ಒಂದು ಅಡ್ಕೆ ಗಾತ್ರಕ್ಕೆ ಹಾಕಿಬಿಡೋದ್ರಿ. ಭಾಳ ಹಾಕಿರಂದ್ರೆ ಭಾಳ ಸಿಹಿ ಆಗ್ತೈತಿ, ನಮಗೆ ಸಿಹಿ ಬೇಕಾಗಿಲ್ಲ, ರುಚಿ ಬ್ಯಾಲೆನ್ಸ್ ಆದ್ರೆ ಸಾಕು. ಈಗ ನಾವು ಹುರಿದಿಟ್ಟುಕೊಂಡಂಥ ಕ್ಯಾಪ್ಸಿಕಮ್ಮ ಮತ್ತು ನೆನೆಸಿಟ್ಕೊಂಡಂಥ ಕಡ್ಲಿಬೇಳೆ ಎರಡೂ ಹಾಕಿ ಚಲೋದಂಗೆ ಮಿಕ್ಸ್ ಮಾಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿ ಅದನ್ನು ನಿಧಾನಕ್ಕೆ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಳ್ಳೋದ್ರಿ. ಹಿಂಗೆ ಬೇಯಿಸ್ರೆ ಇದು ರುಚಿ ಮತ್ತು ಫ್ಲೇವರ ಭಾಳ ಅಂದ್ರೆ ಭಾಳ ಚಲೋ ಕೊಡ್ತೈತಿ ರೀ. ಕಡ್ಲಿಬೇಳೆ ನೆನೆಸಿರ್ತೈತಲ್ಲ, ಕಡ್ಲಿಬೇಳೆ ಮತ್ತು ಕ್ಯಾಪ್ಸಿಕಮ್ಮ ಮಸ್ತ್ ಕಾಂಬಿನೇಷನ್ ಆಕತಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ, ಆಮೇಲೆ ದೋಸೆ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕತ್ರಿ. ನೀವು ಒಂದು ಸಲ ಮಾಡಿ ನೋಡ್ರಿ, ಮನ್ಯಾಗಿನವರೆಲ್ಲ ಇಷ್ಟಪಡ್ತಾರೆ. ಖಾರ ಯಾರು ಇಷ್ಟಪಡ್ತಾರಲ್ಲ ಇದನ್ನು ಮಾಡ್ರಿ ಅಂತೇಳಿ ಅವರೇ ಹೇಳ್ತಾರೆ. ಮೊನ್ನೆ ಮಾಡಿದ್ರಲ್ಲ ಡಬ್ಬು ಮೆಣ್ಸಿನ್ಕಾಯಿ, ಆ ಪಲ್ಯ ಮಾಡ್ರಿ ಭಾಳ ಚಲೋ ಆಗಿತ್ತು ಅಂತಾರೆ. ಈಗ ನಾವು ಒಂದು ಗ್ಲಾಸ್ ನೀರು ಹಾಕಿ ಅದನ್ನು ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಒಗ್ಗರಣೆ ಎಲ್ಲ ಆಗೈತಿ. ಈಗ ಒಂದು ಗ್ಲಾಸ್ ನೀರು ಹಾಕಿ ನಾವು ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಈಗ ನಾವು ಅದನ್ನು ಉದುರು ಮಾಡೋರದವ್ರಿ, ಅಂದ್ರೆ ಸ್ವಲ್ಪ ಗ್ರೇವಿ ಟೈಪ್, ಭಾಳ ರಸ ರಸ ಇಲ್ಲ. ಇಲ್ಲ ನೀವು ಅನ್ನದ ಜೊತೆನೂ ತಿನ್ನೋರದಿರಪ್ಪ ಅಂತಂದ್ರೆ ನೀರು ಸ್ವಲ್ಪ ಜಾಸ್ತಿ ಹಾಕೋರಿ, ಇದು ಚಲೋ ಆಕತ್ರಿ. ರಸ ರಸ ರೊಟ್ಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ಇಡ್ಲಿ ಜೊತೆ, ದೋಸೆ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ ನೋಡ್ರಿ. ಒಂದು ಎರಡು ಮೂರು ನಿಮಿಷ ಮುಚ್ಚಿಟ್ಟಿದ್ದು ನಾವು ಎಣ್ಣೆ ಹೆಂಗೆ ಬಿಟ್ಕೊಂಡೈತಿ ನೋಡ್ರಿ. ಹಿಂಗೆ ಎಣ್ಣೆ ಬಿಟ್ಕೊತಂದ್ರೆ ಅದ ಪರ್ಫೆಕ್ಟಾಗಿ ಬಂದೈತೆ ಅಂತೇಳಿ ತಿಳ್ಕೊಂಬಿಡೋದ್ರಿ. ಈಗ ನಾವು ಅದನ್ನು ಇನ್ನೊಂದು ಎರಡು ನಿಮಿಷ ಆ ಕಡೆ ಈ ಕಡೆ ಕೈ ಆಡ್ಸೋದ್ರಿ. ಸ್ವಲ್ಪ ಹಿಂಗೆ ಕುದ್ರೆ ಆ ಕ್ಯಾಪ್ಸಿಕಮ್ಮ ಮತ್ತು ಕಡ್ಲೆಬೇಳೆ ಅದಾವಲ್ಲ, ಚಲೋದಂಗೆ ಕುದಿಬೇಕ್ರಿ ಅದು. ಈಗ ನಾವು ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಶೇಂಗಾ ಕಾಳು ಹುರಿದದ್ದ ನಾವು ಅದನ್ನು ಪುಡಿ ಮಾಡಿ ಇಟ್ಕೊಂಡೇವು. ಶೇಂಗಾ ಕಾಳು ಹುರಿದ ಸಿಪ್ಪೆ ತೆಗೆದ ಪುಡಿ ಮಾಡಿ ಇಟ್ಕೊಂಡೀವಿ. ಆ ಶೇಂಗಾ ಕಾಳು ಪುಡಿ ಇದಕ್ಕೆ ಹಾಕಿದ್ವಿ ರೀ. ಶೇಂಗಾ ಕಾಳು ಪುಡಿ ಹಾಕಿ ಮ್ಯಾಲೆ ಗಾರ್ನಿಷಿಂಗ್ಕ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೋಡ್ರಿ. ಇಷ್ಟು ಮಾಡಿಬಿಟ್ರೆ ಪಲ್ಯ ರೆಡಿ ಆಯ್ತು ರೀ ಅದು. ನೋಡ್ರಿ, ಎಲ್ಲ ಆದ ನಂತರ ನಮ್ಮ ಅಡಿಗೆ ಪ್ರಿಪ್ರೇಷನ್ ಕಂಪ್ಲೀಟ್ ಆದ ನಂತರ ನಾವು ಶೇಂಗಾ ಪುಡಿ ಹಾಕ್ಬೇಕ್ರಿ. ಮೊದಲ ಹಾಕಿಬಿಟ್ರಂದ್ರೆ ಅದ ಸೀದೋಕೈತ್ರಿ, ತಳ ಹಿಡಿತೈತೆ ಅಂತಾರಲ್ಲ ಹಂಗೆ. ಈಗ ನಮ್ದು ಪಲ್ಯ ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೇವ್ರಿ. ನೋಡ್ರಿ, ಕ್ಯಾಪ್ಸಿಕಮ್ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಕ್ಯಾಪ್ಸಿಕಮ್ ಪಲ್ಯ ಮಾಡೋದು ಮರಿಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಯಾರು ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ತಿರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ, ಹಂಗೆ ಹೋಗ್ಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.